ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಖಣದಾಳ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವು ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಅತಿ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಮನ ಮಹಾರಾಜರು, ಅಕ್ಕಮಹಾದೇವಿ ಖ್ಯಾತ ಪ್ರವಚನಕಾರರು ರಾಮಕೃಷ್ಣ ದಳವಾಯಿ, ರಾಮನಗೌಡ ಪಾಟೀಲ್, ಲಕ್ಷ್ಮಣ ಹುಣಚಾಳ, ಯುವ ಮೋರ್ಚಾ ಅಧ್ಯಕ್ಷರು ಕುಡಚಿ ಆನಂದ, ವಡ್ಡರ ವೆಂಕಟಪತಿ ನಾಯಕ, ಶಿವರಾಯ ಬಿರಾಜ ಇವರು ಮುಖ್ಯ ಅತಿಥಿಗಳಾಗಿ ಪೂಜೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ನಂತರ ಅತಿಥಿಗಳಿಗೆ ಸನ್ಮಾನ ಮಾಡಿ ಪ್ರಾರ್ಥನಾ ಗೀತೆಯನ್ನ ಹಾಡುವುದರ ಮೂಲಕ ಮಕ್ಕಳ ಡ್ಯಾನ್ಸ್ ಕಾರ್ಯಕ್ರಮವು ಶುರುವಾಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮಣ ಹುಣಚಾಳೆ, ರಾಮನಗೌಡ ಪಾಟೀಲ್ ಮತ್ತು ವೆಂಕಟಾಪತಿ ನಾಯಕ್ ಅವರು ಶಾಲೆಯ ಕುರಿತು ಅನಿಸಿಕೆಯನ್ನ ಹೇಳಿದ್ದಾರೆ ಮತ್ತು ಈ ಶಾಲೆಯಲ್ಲಿ ಕಲಿತವರು ಒಳ್ಳೆಯ ಸರ್ಕಾರಿ ಕೆಲಸವನ್ನ ಮಾಡುತ್ತಿದ್ದಾರೆ ಮತ್ತು ಹೆಮ್ಮೆಯ ಪೊಲೀಸ್ ಇಲಾಖೆಯಲ್ಲಿ, ಇಂಡಿಯನ್ ಸೇವೆಯಲ್ಲಿ ಮತ್ತು ನಮ್ಮ ದೇಶವನ್ನ ಕಾಯುವ ವೀರ ಯೋಧರು ಹಾಗೂ ಇನ್ನೂ ಹಲವಾರು ಕ್ಷೇತ್ರದಲ್ಲಿ ಈ ಶಾಲೆಯಲ್ಲಿ ಕಲಿತವರು ಕೆಲಸವನ್ನ ಮಾಡುತ್ತಿದ್ದಾರೆ ಎಂದು ರಾಮನಗೌಡ ಪಾಟೀಲ್ ಅವರು ಹೇಳಿಕೊಂಡಿದ್ದಾರೆ. ಹಾಗೂ ಲಕ್ಷ್ಮಣ ಹುಣಚಾಳೆ ಅವರು ಮುಂದಿನ ದಿನಗಳಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿಯನ್ನ ತರೋಣ ಮತ್ತು ಕನ್ನಡ ಶಾಲೆ ಉಳಿಸೋಣ ಮತ್ತು ಬೆಳೆಸೋಣ ಎಂದು ಹೇಳಿದ್ದಾರೆ. ಈ ಸಮಯದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಕುಂಬಾರ್ ಸರ್ ಮತ್ತು ಎಲ್ಲ ಸಹ ಶಿಕ್ಷಕರು ಮತ್ತು ಶಿಕ್ಷಕಿಯರು ಹಾಗೂ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮಾರುತಿ ಅಕ್ಕೆನ್ನವರ್ ಮತ್ತು ಸರ್ವ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಆನಂದ್ ವಡ್ಡರ್ ಮತ್ತು ಊರಿನ ಎಲ್ಲ ಗುರು ಹಿರಿಯರು ಉಪಸ್ಥಿತರಿದ್ದರು. Bureau report Manjunath Manga, Praja Power T V, Raybag.
ಅದೇ ತೆರನಾಗಿ ಈ ಒಂದು ಶಾಲೆಯ ಗುರು ವೃಂದದವರಿಗೂ ಕೂಡ ನಾನು ನಮಸ್ಕರಿಸುತ್ತಾ, ನಾ ಏನು ಮಾತಾಡ್ಬೇಕು ಅನ್ಕೊಂಡಿದ್ದೆ ಅದನ್ನು ಆಲ್ರೆಡಿ ನಮ್ಮ ಲಕ್ಷ್ಮಣ್ ಹುಂಚಾಳ್ ಅವರು ಜೊತೆಗೆ ರಾಮಗೌಡ ಪಾಟೀಲ್ ಅವರು ಮಾತಾಡಿದ್ದಾರೆ. ಅದೊಂದು ನಾಲ್ಕು ಮಾತು ಮಾತಾಡ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮದು ಸಂಸ್ಥೆ ಇರ್ಬೋದು, ನಮ್ಮ ನಾರಾಯಣ ಅಜೂರ್ ಸರ್ದು ಸಂಸ್ಥೆ ಇದೆ. ಬಟ್ ಇನ್ನೊಂದು ಏನಪ್ಪ ಅಂತಂದ್ರೆ, ಕನ್ನಡ ಶಾಲೆ ಅಂತ ಕಲ್ತಂಥ ಗಟ್ಟಿ ಮುಟ್ಟ ಹುಡುಗರು ಎಲ್ಲಿಯೂ ಇರಂಗಿಲ್ಲ. ನಾವಾದರೂ ಕೂಡ ಕನ್ನಡ ಶಾಲೆಯಲ್ಲಿ ಕಲ್ತೇವೆ. ಯಾಕಪ್ಪ ಅಂತಂದ್ರೆ, ನಾವು ಈಗ ಮಾತಾಡ್ಬೇಕಾದ್ರೆ ಇಲ್ಲಿ ಇರುವಂಥ ಕೆಲವಷ್ಟು ಗುರುಗಳನ್ನ ನೆನಪು ಮಾಡ್ಕೋಬೋದು. ಏನಪ್ಪ ಅಂತಂದ್ರೆ, ನಮ್ಗೆ ಕಲಿಸಿದಂಥ ನಮ್ಮ ಕುಂಬಾರ್ ಸರ್ ಆಗಲಿ, ನಮ್ಮ ರಾಮ್ ಸರ್ ಆಗಲಿ, ಅಥವಾ ನಾವು ಏಟ್ತ್ ಸ್ಟ್ಯಾಂಡರ್ಡ್ ಇಲ್ಲಿ ಇರುವಾಗ ನಾವು ಇನ್ನು ಮುಗ್ಯಾಕೆ ಬಂದಿತ್ತು ಅಟ್ರವಾಗ ನಮ್ಮ ಮಲ್ಗಾಂವ್ ಸರ್ ಬಂದರು. ಮಲ್ಗಾಂವ್ ಸರ್ ಏನಪ್ಪ ಅಂತಂದ್ರೆ, ನಮ್ಗೆ ಇಂಗ್ಲೀಷ್ ಅನ್ನೋದು ಅಷ್ಟು ಅಚ್ಚುಕಟ್ಟಾಗಿ ಮೊದಲು ಬರ್ತಿರ್ಕಿಲ್ಲ. ಮಲ್ಗಾವಿ ಸರ್ ಕೈಯಾಗ ಕಲ್ತ ಒಂದು ಸ್ವಲ್ಪ ನಾವು ಈ ಲೆವೆಲ್ ಮಾತಾಡಕ್ಕೆ ಒಂದು ಸ್ವಲ್ಪ ನಾನು ಬಂದೀವಿ ಅಂತ ಕೂಡ ಹೇಳ್ಬೋದು. ಇನ್ನು ಕುಂಬಾರ್ ಸರ್ ಬಗ್ಗೆ ಹೇಳ್ಬೇಕಾದ್ರೆ, ನಾವು ಎಷ್ಟು ಉಡಾತನ ಮಾಡ್ರೇನು, ನಾ ಮೋಸ್ಟ್ಲಿ ನನಗಿಂತನೂ ಒಂದು ನಾ ಇಲ್ಲಿ ಸ್ಕೂಲಿಗೆ ಬರೋಕ್ಕಿಂತ ಮುಂಚಿತವಾಗಿ ಒಂದು ಹತ್ತು ಬ್ಯಾಚ್ ಆದರೂ ಇಲ್ಲಿ ಕುಂಬಾರ್ ಸರ್ಗಳ ಕಡೆ ಮುಗಿದು ಹೋಗ್ಯಾವ ಅಂತ ಹೇಳ್ಬೋದು. ಸ.
ಖಣದಾಳ ಊರಿಗೆ ಮತ್ತು ನಮ್ಮ ಕುಂಬಾರ ಸರ್ಗೆ ಎಷ್ಟು ಅವಿನಾಭಾವ ಸಂಬಂಧ ಇದೆಯಪ್ಪ ಅಂತಂದ್ರೆ, ಇಪ್ಪತ್ತೇಳು ವರ್ಷಗಳ ಕಾಲ ಖಣದಾಳ ಗ್ರಾಮದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಏನಪ್ಪ ಅಂತಂದ್ರೆ I A S officer ಆಗಿರ್ಬೋದು, ಕ ಗೌರ್ಮೆಂಟ್ ಟೀಚರ್ಸ್ ಆಗಿರ್ಬೋದು, ಸರ್ಕಾರಿ ನೌಕರಿ ಏನು ಹಿಡ್ದಾರಲ್ಲ ಅದು ಸರ್ಕಾರಿ ನೌಕರಿ ಹಿಡೀಲಿ, ಅದ್ರ ಜೊತೆಗೆ ಇನ್ನೂ ಸಮಾಜದಿಂದ ಒಂದು ಒಳ್ಳೆಯ ಕೆಲಸ ಮಾಡಿದ್ರು ಕೂಡ ಕುಮಾರ್ ಸರ್ ಮತ್ತು ರಾಮ್ ಸರ್ ಕೈಯಾಗ ಕಲ್ತಾರಂತ ನಾವು ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನಮ್ಮ ಫ್ರೆಂಡ್ಸ್ ಕೂಡ ಭಾಳ ಜನ ಏರ್ಫೋರ್ಸದಲ್ಲಿದ್ದಾರೆ, ಆರ್ಮಿದಲ್ಲಿ ಹೋಗಿದಾರ, ಪೊಲೀಸ್ ಆಗ್ಯಾರ, ಪಿ ಎಸ್ ಆಗ್ಯಾರ. ಈ ಕನ್ನಡ ಶಾಲೆ ಮಹಿಮಾನ ಭಾಳ ದೊಡ್ಡದಂತ ಹೇಳ್ಬೋದು. ಅದೇ ಥರನಾಗಿ ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರೇ, ಈ ಕನ್ನಡ ಶಾಲೆ ಇಷ್ಟು ಸು ಒಂದು ಒಳ್ಳೆಯ ಉತ್ತಮ ಮಟ್ಟಕ್ಕೆ ಆಗ್ಬೇಕಾದ್ರೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಕೆಲವು S S D M C ನಾವಿದ್ದಾಗೂ ಇದ್ರು ಈಗಿನ ಎಸ್ ಡಿ ಎಮ್ ಸಿಗೂ ಭಾಳ ವ್ಯತ್ಯಾಸ ಐತೆ. ಇದೆಲ್ಲ ನಾವು ಇದ್ದಾಗೆಲ್ಲ ಗ್ರೌಂಡ್ ಇದ್ರಿಕೆಲ್ಲ, ಈ ಗ್ರೌಂಡ್ ಆಗ್ಬೇಕಾದ್ರೆ ನಮ್ಮ ಆದೂರ್ ನಾರಾಯಣ್ ಸರ್ನು ಸ್ವಲ್ಪ ನೆನೆಸ್ಕೋಬೇಕಾಗ್ತೈತೆ. ಯಾಕಂದ್ರೆ ಸ್ವಲ್ಪ ಅವ್ರದ್ದು ಎಫರ್ಟ್ ಐತೆ ಅನ್ನೋದ್ರಾಗ. ಸರ್ ಅದಾರಲ್ಲೋ ಬಿಟ್ಟಾರ ಗೊತ್ತಿಲ್ಲ, ಸ್ವಲ್ಪ ಅವರು ಕೂಡ ಗೆಸ್ಟ್ ಆಗಿ ಬಂದಾಗ ಕೂಡ ಅವರು ಒಂದು ಸ್ವಲ್ಪ ಇದು ಮಾಡಿದ್ರು. ಅದೇ ಥರನಾಗೆ ಈಗ ಇದನ್ನೆಲ್ಲ ನೋಡಿದ್ರೆ ನಮಗೂ ಒಂಥರ ಏನೋ ಇನ್ನೂ ಕನ್ನಡ ಶಾಲೆಯಾಗ ಇರಬೇಕು. ಇಲ್ಲಿ ಬಿಸಿ ಊಟ ಏನಪ್ಪ ಅಂತಂದ್ರೆ ಕನ್ನಡ ಶಾಲೆಯಾಗಿನ ಬಿಸಿ ಊಟ ಇನ್ನೂ ಆದ್ರೂ ನೆನೆಸ್ತು ನಾವು. ಏನು ನಿಮ್ಗೆ ಏನು ಅನಿಸ್ತೈತೆ ಗೊತ್ತಿಲ್ಲ, ಹೌದಲ್ಲ? ಹೀಗಾಗಿ ಈಗಿನ ಈಗ ನಾವು ಕಲಿಯುವಂಥ ಸಿಚುವೇಶನ್.
ನಿಮಿಷ ಸಮಾಧಾನ ಕುತ್ಕೋಬೇಕು ದಯವಿಟ್ಟು. ಆ, ಎಲ್ಲ ನಮ್ಮ ಕರ್ನಾಟಕದಲ್ಲಿ ಕೆಲವೊಂದಿಷ್ಟು ಕಡೆ ಕನ್ನಡ ಶಾಲೆ ಎಲ್ಲ ಮುಚ್ಚತ್ತಾವ, ಆ, ಎಲ್ಲ ಕಡೆ ಮುಚ್ಚತ್ತಾವು. ಅದಕ್ಕಾಗಿ ಎಲ್ಲ ಹುಡುಗರ ಎಲ್ಲ ಪಾಲಕರ ಇನ್ನೂ ಒಂದ್ ಸ್ವಲ್ಪ ಹೆಚ್ಚಿನ ಮಟ್ಟದಾಗಿ ಅಡ್ಮಿಷನ್ ಮಾಡಿ ಒಂದ್ ಸ್ವಲ್ಪ ನಮ್ಮ ಕನ್ನಡ ಶಾಲೆಗೆ ಪ್ರೋತ್ಸಾಹನ ಮಾಡಬೇಕು. ಎಲ್ಲ ರೀತಿಯಾಗಿ ನಮ್ಮ ಕುಂಬಾರ್ ಸರ್ ಏನೋ ಒಂದು ಕೆಲಸ ಇದ್ರು ಕೂಡ ಅವರು ಅಚ್ಚುಕಟ್ಟಾಗಿ ಅವರ ಈ ಸ್ಕೂಲದ ಹೆಡ್ ಮಾಸ್ತರ್ ಆಗಿ ಆದ ನಂತರ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊತ ಬಂದಾರ. ಅಲ್ಲಿಂದ ಇಲ್ಲಿವರೆಗೆ ಕೂಡ ಅವ್ರಿಗೆ ಕೂಡ ನಮಸ್ಕರಿಸುತ್ತಾ ಅವ್ರಿಗೆ ಜೋರಾದ ಹುಡುಗರು ಎಲ್ಲ ಯುವಕರು ಕೂಡ ಜೋರಾದ ಚಪ್ಪಾಳೆ ಮಾಡ್ಬೇಕು. ಮತ್ತ ಎಲ್ಲ ನಮ್ಮ ಶಿಕ್ಷಕರು, ಯಾಕಂದ್ರೆ ಎಲ್ಲ ಶಿಕ್ಷಕರು ಒಟ್ಟಾಗಿ ಕೂಡಿ ಎಲ್ಲ ನಮ್ಮ ಕನ್ನಡ ಖಣದಾಳ ಗ್ರಾಮದ ಎಲ್ಲ ಯುವಕರಿಗೆ ಒಂದ ವಿದ್ಯಾಭ್ಯಾಸನ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ವಂದನೆಗಳು ಹೇಳ್ತಾ, ಯಾಕಂದ್ರ ಇಲ್ಲೆಲ್ಲ ನೀವು ಹುಡುಗರು ಕೂಡಿರಿ, ನೀವು ಹುಡುಗರ ಒಳಗ ನಾಳೆ ಅವ್ರ ಗುರುಗಳು ಏನ್ ಹೇಳ್ತಾರೆ ಅದನ್ನ ಕಲ್ಕೋತ ನೀವು ಎಕ್ಸಾಮ್ ಪಾಸ್ ಹಾಕೋತ ಹೋದ್ರ ನಾಳೆ ಇದ್ರಾಗ I A S officer ಆಗ್ಬೋದು, ಕೆ ಎಸ್ ಆಗ್ಬೋದು, ಪಿ ಎಸ್ ಐ ಆಗ್ಬೋದು, ಯಾವ್ದಾದ್ರು ಒಂದು ಗೌರ್ಮೆಂಟ್ ಜಾಬ್ ಹಿಡಿಬೋದು. ಈ ಕನ್ನಡ ಗ್ರಾಮದಾಗ ಈ ಕನ್ನಡ ಶಾಲೆಯಾಗ ಕಲ್ತವ್ರ ನಮ್ಮ ಊರಾಗ ಭಾಳ ಜನ ಎಂ ಬಿ ಬಿ ಎಸ್ ಆಗ್ಯಾರ sir, M B B S ಆಗ್ಯಾರು, ಪೊಲೀಸರು ಆಗ್ಯಾರು, ಪಿ ಎಸ್ ಐ ಆಗ್ಯಾರ್ರಿ, ಮತ್ತು ಅದೇ ರೀತಿಯಾಗಿ ತಲಾಟಿ ಆಗ್ಯಾರು. ಇವತ್ತ ವಿಧಾನಸಭಾದಾಗ ಒಂದು ನಾಲ್ಕೈದು ಒಂದು ಎರಡು ಮೂರು ಹುಡುಗರು ಕೆಲಸ ಮಾಡತ್ತಾವು.
ಆ, ಇಲ್ಲೆಲ್ಲ ಬಂದವರೆಲ್ಲ ಇಲ್ಲೇ ಕನ್ನಡ ಶಾಲೆ ಕಲ್ತದ್ದು ಆಲ್ಮೋಸ್ಟ್ ಅಲ್ಲಿ. ಹೆಂಗ್ರಿ ಸರ್ ಒಂದ್ ಕಡೆ ಸರ್, ನೀವು ಇಲ್ಲೇ ಕಲ್ತದ್ದು?
ಫೋನ್ ಹಚ್ತೀನಿ ತಗೋ ಇದ ನಂಬರ್.
ಹಾ ರೀ. ಇಲ್ಲೆಲ್ಲ ಯಾಕಂದ್ರ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಬಹಳ ಅಚ್ಚುಕಟ್ಟಾಗಿ ಐದು ವರ್ಷ ಅವ್ರು ಪಾರ್ ಅಶೋಕ್ ಬಂದರು, ಇನ್ನು ಮುಂದಾದ್ರು ಅವ್ರ ಅಚ್ಚುಕಟ್ಟಾಗಿ ಮಾಡ್ಕೊತ ಹೋಗ್ತಾರು. ಮತ್ತೆ ಯಾಕಂದ್ರೆ ಎಲ್ಲ ಯುವಕರು ಏನ್ ಮಾಡ್ಬೇಕೈತಿ, ವಿದ್ಯಾಭ್ಯಾಸವನ್ನ ಗುರುಗಳು ಏನ್ ಹೇಳ್ತಾರ ಅದನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ ಬರ್ಬೇಕು. ಅಚ್ಚುಕಟ್ಟಾಗಿ ನೀವು ಮಾಡ್ರಿ, ನಾಳೆ ಈ ಕನ್ನಡ ಗ್ರಾಮದಾಗ ನಿಮಗೂ ಆ, ನೀವು ನಾಳೆ ಎಸ್ ಪಿ ಆಗ್ಬೋದು, ಡಿ ಸಿ ಆಗ್ಬೋದು, ಏನ್ರ ಒಂದು ಆದ್ರೆ ಅಂದ್ರ ನಿಮಗೊಂದು ಗೌರವ ಬೇರೆ ಇರ್ತೈತಿ. ಒಂದು ಗೌರ್ಮೆಂಟ್ ನೌಕರಿ ಹಿಡಿದ್ರೆ ಒಂದು ದೊಡ್ಡ ಗೌರವ ಇರ್ತೈತಿ. ಎಲ್ಲರೂ ನಿಮ್ಮನ್ನ ಕರಿತಾರೋ, ಸತ್ಕಾರ ಮಾಡ್ತಾರೋ, ನಿಮಗೊಂದು ದೊಡ್ಡ ಮರ್ಯಾದೆ ಕೊಡ್ತಾರೆ. ಆ ರೀತಿಯಾಗಿ ಎಲ್ಲ ಯುವಕರು, ಎಲ್ಲ ತಂಗಿಗಳು ಎಲ್ಲರೂ ಕೂಡ ನಮ್ಮ ಗುರುಗಳು ಏನ್ ಹೇಳ್ತಾರ ಅದನ್ನ ಅಚ್ಚುಕಟ್ಟಾಗಿ ವಿದ್ಯಾಭ್ಯಾಸವನ್ನ ಮಾಡಿ ಮುಂದುವರಿಸಿ ಮುಂದಿನ ಮಟ್ಟದಲ್ಲಿ ನೀವೊಂದು ಆ, ನಮ್ಮ ಕನ್ನಡ ಗ್ರಾಮದ ಒಂದು ಹೆಸರು.
ಇವತ್ತಿನ ದಿನ ಬೀಳ್ಕೊಡುವ ಸಮಾರಂಭ, ಎಂಟನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ. ನಾವೆಲ್ಲ ಈ ವಿಚಾರ ಮಾಡಬೇಕು. ಒಂದು ನಿಮಿಷ, ಎಲ್ಲರೂ ಶಾಂತ ರೀತಿಯಿಂದ ಕೂತ್ಕೋಬೇಕು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸಾಕ.
ನಮಗೆ ಹಿಂದೆ ಗುರು ಇರ್ತಾನೆ, ಮುಂದೆ ಗುರಿ ಇರಬೇಕು.
ಕಟ್ ಮಾಡ್ಲಿ.
ನಮ್ಮ ಜೀವನದಲ್ಲಿ ಏನಾದರೂ ನಾವು ಸಾಧನೆ ಮಾಡ್ಬೇಕಾದ್ರೆ ಹಿಂದೆ ಗುರು ಅದಾರ, ಮುಂದೆ ನಾವು ಗುರಿ ಇಟ್ಕೊಂತ ನಡೆದ ನಡೆದೇ ಆದಲ್ಲಿ ಯಾವುದೇ ಜೀವನದಾಗ ಸಾಧನೆ ಮಾಡಕ್ ಸಾಧ್ಯ ಐತಿ.
ಮಾ
ಜೀವನದಾಗ ಏನಾರ ನಾವು ಪಡ್ಕೋಬೇಕಾದ್ರೆ, ನಾವು ಏನಾರ ಒಂದು ಗಳಿಸ್ಬೇಕಾದ್ರೆ ನಮ್ಗೆ ಶಿಕ್ಷಣ ಬಹಳ ಅವಶ್ಯಕತೆ ಐತಿ. ಶಿಕ್ಷಣ ಅಂದ್ರೆ ಏನಪ್ಪಾ ಅಂದ್ರೆ ಅಂಧಕಾರದ ಕತ್ತಲೆಯಲ್ಲಿ ಇರ್ತಕ್ಕಂಥ ನಮ್ಮನ್ನ ಸುಜ್ಞಾನದ ಬೆಳಕನ್ನ ತೋರಿಸ್ತಕ್ಕಂಥ ಯಾರಾದರೂ ಇದ್ರ ಅವರು ಶಿಕ್ಷಕರ. ಶಿಕ್ಷಕರು ನಮ್ಮಲ್ಲಿರ್ತಕ್ಕಂಥ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕಿನ ಕಡೆ ಕರ್ಕೊಂಡು ಹೋಗ್ತಾರ. ಅದಕ್ಕೆ ಅವ್ರಿಗೆ ನಾವ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವು ಮಹೇಶ್ವರ ಅಂತೀವಿ. ಶಿಕ್ಷಕರನ್ನ ಗುರು ಗುರುಗಳನ್ನ ನಾವು ಪ್ರೀತಿಯಿಂದ ಕಾಣ್ಬೇಕ. ನಾವೆಲ್ಲರ ಅವ್ರು ಏನೂ ನಿಮ್ಮಿಂದ ಬಯಸಂಗಿಲ್ಲ.
ಲೈಟ್ ಇವ ಇವು ಲೈಟ ಸೈಡ್ದು
ಇಲ್ಲಿಂದ ನೀವು ಎಂಟನೇ ತರಗತಿಗೆ ಬಿಟ್ಟು ಹೋಗ್ತೀರಿ. ಎಂಟನೇ ತರಗತಿ ಎಂಟನೇ ತರಗತಿ ವಿದ್ಯಾರ್ಥಿಗಳು ಮುಂದೆ ಬೇರೆ ತರಗತಿ, ಒಂಬತ್ತನೇ ತರಗತಿ ಬೇರೆ ಸ್ಕೂಲ್ಗಳಲ್ಲಿ ಹೋಗ್ತೀರಿ.
ಸೈಡ್ದು.
ಅಲ್ಲಿ ಹೋದ್ರೂ ನಮ್ಗೆ ಇಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರ ಹೆಸರು ತರಬೇಕ. ಒಳ್ಳೆಯ ಒಳ್ಳೆಯ ವಿದ್ಯಾರ್ಥಿಗಳ ಗೆಳೆತನ ಮಾಡಬೇಕ. ಯಾವುದೇ ಕೆಟ್ಟ ಯಾವುದೇ ಕೆಟ್ಟ ದುಶ್ಚಟಗಳಿಗೆ ಬಲಿ ಆಗ್ಬಾರ್ದು. ಯಾರು ತಂಬಾಕ ಅನ್ನ ಸ್ಟಾರ್ ಅದು ತಿನ್ನುವಂತ ಪ್ರಯತ್ನ ಮಾಡಬೇಡ್ರಿ. ಒಳ್ಳೆಯವರಾಗ್ರಿ, ಜೀವನದಾಗ ಒಳ್ಳೇದನ್ನೇ ಬಯಸ್ರಿ, ಒಳ್ಳೆಯವರ ಸಂಘ ಮಾಡ್ರಿ. ನೋಡ್ರಿ, ನಾವೇನ್ ಹೇಳ್ತೀವಿ, ಇಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಎಲ್ಲರೂ ಸಮಾಜದಲ್ಲಿ ಉತ್ತಮ ನಾಗರಿಕಾಗಿ ಒಳ್ಳೆ ಒಳ್ಳೆ ಅಧಿಕಾರಿಗಳಾಗ್ಲೇನೋ ನನ್ನೊಂದು ಆಸೆ ಐತಿ. ಅದರ ಸಂಬಂಧ ನೀವು ತಮ್ಮ ಜೀವನದಲ್ಲಿ ಒಳ್ಳೆಯದನ್ನ ಮಾಡ್ರಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ.